ನಾಮನಿರ್ದೇಶಿತ ಸದಸ್ಯ ಮೊಹಮ್ಮದ್ ಯಾಕೂಬ್ರವರೇ, ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಂತ ಶ್ರೀಮತಿ ಮಿನಾಜ್ ಪ್ರವೀಣ್ರವರೇ, ನನ್ನ ಸ್ನೇಹಿತರು ನಗರಸಭಾ ಸಮಿತಿಯ ಉಪಾಧ್ಯಕ್ಷರು, ನಗರಸಭಾ ದಸರಾ ಸಮಿತಿಯ ಉಪಾಧ್ಯಕ್ಷರು ಆಗಿರುವಂತಹ ಬಿ ಎಂ ರಾಜೇಶ್ ರವರೇ, ನಗರ ದಸರಾ ಸಮಿತಿಯ ಸಹ ಕಾರ್ಯದರ್ಶಿ ಲೋಕೇಶ್ ರವರೇ, ದಸರಾ ಕೋಟೆ ಮಾರಿಯಮ್ಮ ದೇವಾಲಯ ಸಮಿತಿ ಅಧ್ಯಕ್ಷ ಅಂತ ಶ್ರೀ ಕೂಪದಿರ ಅಯ್ಯಪ್ಪನವರೇ, ಹಾಗೆ ವೇದಿಕೆಯನ್ನು ಅಲಂಕರಿಸಿರುವ ಇತರ ಎಲ್ಲ ನನ್ನ ಸ್ನೇಹಿತರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ನನ್ನ ಆತ್ಮೀಯ ಗಣ್ಯ ಮಿತ್ರರೇ, ಇವತ್ತು ಒಂದು ಅಪರೂಪದ ಅನನ್ಯ ಒಂದು ವಿನೂತನ ಕಾರ್ಯಕ್ರಮವನ್ನು ರೂಪಿಸ್ಕೊಟ್ಟವರು ಡಾಕ್ಟರ್ ಮಂತರ್ಗೌಡ ಅವರು. ಕಾಫಿ ದಸರಾ ಅಂತ ಹೇಳುವಂಥ ಒಂದು ಅದ್ಭುತ ಚಿಂತನೆ ಇವತ್ತು ಬೆಳಿಗ್ಗೆಯಿಂದ ಸಂಜೆವರೆಗೆ ನಡೀತು. ಖಂಡಿತವಾಗಿಯೂ ಕೂಡ ಒಂದು ವಾಣಿಜ್ಯ ಬೆಳೆ ಕಾಫಿ, ಇದರ ಮಹತ್ವ ಇವೆಲ್ಲಕ್ಕೂ ಆ ಒಂದು ಮಾರುಕಟ್ಟೆ ನೀಡುವಂಥ ನಿಟ್ಟಿನಲ್ಲಿ ಈಗಾಗಲೇ ಕಾಫಿ ಮಾರುಕಟ್ಟೆ ವಿಶ್ವಾದ್ಯಂತ ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳುವಂಥದ್ದು. ಆದರೆ ಆ ಕಾಫಿಯ ಕೊಡಗಿನ ಕಾಫಿಯ ಬಗ್ಗೆ ಒಂದು ವಿಶೇಷವಾದ ಗಮನ ಹರಿಸಲಿಕ್ಕೆ ಒಂದು ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಡಾಕ್ಟರ್ ಮಂತರ್ಗೌಡ ಅವರ ಮುತ್ತಜ್ಜಿ ಅಂತ ಹೇಳ್ಬೋದು ಬಹುಶಃ ಅದಕ್ಕಿಂತಲೂ, ಯಾಕೆಂತ ಹೇಳಿದ್ರೆ ಅವರು ಮರಿ ಮೊಮ್ಮಗ ಡಿ ಸಾಕಮ್ಮ ಅವ್ರ ಬಗ್ಗೆ ಒಂದು ಪತ್ರಿಕೆಯಲ್ಲಿ ಒಂದು ವಿಶೇಷ ಅಂಕಣ ಬಂದಿತ್ತು, ಒಂದು ಲೇಖನ. ನಾನು ಈ ದಿನ ಅದು ಹೆಚ್ಚು ಪ್ರಸ್ತುತ ತಿಳ್ಕೊಂಡು ಅದರ ಬಗ್ಗೆ ಒಂದು ಬೆಳಕು ಚೆಲ್ಲುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬಂಧುಗಳೇ, ಒಂದು ಕಡೆ ಆ ಡಿ ಸಾಕಮ್ಮ, ದೊಡ್ಡ ಮನೆ ಸಾಕಮ್ಮ ಅಂತ ಅವರ ಒಂದು ಲೇಖನದಲ್ಲಿ ಮಾರ್ಗದರ್ಶಕ ಸ್ಫೂರ್ತಿದಾಯಕ ಮಹಿಳೆ ಕಾಫಿ ಪುಡಿ ಸಾಕಮ್ಮ ಅಂತ ಹೇಳುವಂಥ ಒಂದು ಬಹಳ ಅದ್ಭುತ ಲೇಖನ ಅದು. ಅದು ಈ ದಿನ ಈ ಸಂದರ್ಭದಲ್ಲಿ ಹೆಚ್ಚು ಸೂಕ್ತ ಅಂತ ಹೇಳುವಂಥ ಉದ್ದೇಶದಲ್ಲಿ ನಾನು ಅದ್ರ ಬಗ್ಗೆ ಬೆಳಕು ಚೆಲ್ಲುವಂಥ ಒಂದು ಪ್ರಯತ್ನ. ಮಹಿಳೆಯರೆಂದರೆ ಮೂಗು ಮುರಿಯುತ್ತಿದ್ದಂತಹ ಕಾಲಘಟ್ಟದಲ್ಲೇ ಸಮಾಜದ ಕಟ್ಟುಪಾಡುಗಳಿಗೆ ಅಂಜದೆ ಕಾಫಿ ಉದ್ಯಮಕ್ಕೆ ಹೊಸ ದಿಕ್ಕನ್ನು ತೋರಿದ ಮಹಿಳೆ ಕಾಫಿ ಪುಡಿ ಸಾಕಮ್ಮ. ಅತ್ಯಂತ ಎಳೆ ವಯಸ್ಸಿನಲ್ಲೇ ಕಾಫಿ ಪುಡಿಯ ಉತ್ಪಾದನಾ ಘಟಕವನ್ನು ಆರಂಭಿಸುವ ಮೂಲಕ ಅಂದಿನ ಮೈಸೂರು ಪ್ರಾಂತ್ಯ ಮತ್ತು ಮದ್ರಾಸ್ ಪ್ರಾಂತ್ಯದ ಹಲವೆಡೆಗಳಲ್ಲಿ ಕಾಫಿಯ ಸುಗಂಧವನ್ನು ಪಸರಿಸಿದ ದಿಟ್ಟ ಮಹಿಳೆ ಕೊಡಗಿನ ಸಾಕಮ್ಮ. ಆಗರ್ಭ ಶ್ರೀಮಂತ ದೊಡ್ಡ ಮನೆ ಕುಟುಂಬದ ಹೆಣ್ಣು ಮಗಳು ಡಿ ಸಾಕಮ್ಮ ಬದುಕಿನಲ್ಲಿ ಆಯ್ಕೆ ಮಾಡಿದ್ದು ಸುಖ ಲೋಲುಪತೆಯ ಹಾದಿಯನ್ನಲ್ಲ, ಬದಲಾಗಿ ಮಹತ್ತರ ಜವಾಬ್ದಾರಿಗಳ ನಡುವೆ ಕಾಫಿ ಉದ್ಯಮ ಮತ್ತು ಪ್ಲಾಂಟೇಶನ್ ಕ್ಷೇತ್ರದಲ್ಲಿ ಮಹತ್ತರವಾದುದನ್ನು ಸಾಧಿಸಬೇಕು ಎನ್ನುವ ಗುರಿ ಸಾಧಿಸುವ ಪಥವನ್ನು ಅವರ ಸಾಧನೆಗೆ ಪಥವನ್ನು ಮಾಡಿದ್ದಾರೆ. ಅವರ ಸಾಧನೆಗೆ ಯಾವುದೂ ಕೂಡ ತೊಡಕಾಗಲಿಲ್ಲ. ಅದರಲ್ಲಿನ ಆತ್ಮವಿಶ್ವಾಸ, ಅವರಲ್ಲಿದ್ದಂಥ ಆತ್ಮವಿಶ್ವಾಸ, ಆ ಧೀಶಕ್ತಿ ಇಂದಿಗೂ ಮಹಿಳೆಯರಿಗೆ ಒಂದು ಸ್ಫೂರ್ತಿದಾಯಕ.
ಹಾಸನ ಮೂಲದ ದೊಡ್ಡ ಮನೆ ಕುಟುಂಬ ಸಾವಿರದ ಎಂಟುನೂರ ನಲವತ್ತರ ಸುಮಾರಿಗೆ ಕಾಫಿ ಉದ್ಯಮಿಗಳಾಗಿ ಕೊಡಗನ್ನು ಪ್ರವೇಶಿಸಿತು. ಸಾವಿರದ ಎಂಟುನೂರ ಅರವತ್ತ ಎಂಟರಲ್ಲಿ ತಮ್ಮದೇ ಆದ ಕಾಫಿ ತೋಟಗಳನ್ನು ಹೊಂದಿದ್ದ ಈ ಕುಟುಂಬ ಹತ್ತೊಂಬತ್ತನೇ ಶತಮಾನದ ಅಂತ್ಯದ ವೇಳೆಗೆ ಸರಿಸುಮಾರು ಮೂರು ಸಾವಿರ ಎಕರೆ ಕಾಫಿ ತೋಟದ ಒಡೆತನವನ್ನು ಹೊಂದಿತ್ತು. ಇಂತಹ ಕುಟುಂಬದ ಸಾಕಮ್ಮ ಅವರು ತಮ್ಮ ಪತಿಯನ್ನು ಬೇಗನೆ ಕಳೆದುಕೊಂಡರೂ ಕೂಡ ಆ ಘಟನೆಯ ನೋವನ್ನು ತಮ್ಮ ನಿರಂತರವಾದ ಕರ್ತವ್ಯ ಪರತೆಯ ಮೂಲಕ ಹಿಂದಿಕ್ಕಿದವರು. ಇಪ್ಪತ್ತನೇ ಶತಮಾನದ ಆರಂಭಿಕ ಹಂತದಲ್ಲಿ ತಮ್ಮ ಕಾಫಿ ತೋಟಗಳಲ್ಲಿ ಬಾಳೆಹೊನ್ನೂರಿನ ಮೈಸೂರು ಎಕ್ಸ್ಪೆರಿಮೆಂಟಲ್ ಸ್ಟೇಷನ್ ಮಾರ್ಗದರ್ಶನದಲ್ಲಿ ವೈಜ್ಞಾನಿಕ ಕೃಷಿಗೆ ಒತ್ತು ನೀಡಿ ಗಮನ ಸೆಳೆದವರು. ತಮ್ಮ ಯೋಚನೆ ಕ್ರಿಯಾಶೀಲತೆಗೆ ಮಿತಿ ಇಲ್ಲ ಎನ್ನುವಂತೆ ಡಿ ಸಾಕಮ್ಮ ಅವರು ಸಾವಿರದ ಒಂಬೈನೂರ ಇಪ್ಪತ್ತರ ಸುಮಾರಿಗೆ ಬೆಂಗಳೂರಿನ ಬಸವನಗುಡಿಯಲ್ಲಿ ಸಾಕಮ್ಮ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಆರಂಭಿಸಿ ಜರ್ಮನಿಯಿಂದ ತರಿಸಲಾದ ಅಂದಿನ ಕಾಲದ ಆಧುನಿಕ ಯಂತ್ರಗಳ ನೆರವಿನಿಂದ ಹದವಾಗಿ ಹುರಿದು ಪುಡಿ ಮಾಡಿ ಮಾರಾಟ ಮಾಡುವಂತಹ ಉದ್ಯಮಕ್ಕೆ ಕೈ ಹಾಕಿ ಇವರ ಕಾಫಿ ವರ್ಕ್ಸ್ನಿಂದ ಸಿದ್ಧವಾದಂತಹ ಘಮಘಮಿಸುವ ಕಾಫಿ ಹುಡಿ ಮೈಸೂರು ಪ್ರಾಂತ್ಯದ ಉದ್ದ ಅಗಲಕ್ಕೂ ಅವರದೇ ಆದ ಉಪ ಘಟಕಗಳ ಮೂಲಕ ಸಾರ್ವಜನಿಕರಿಗೆ ತಲುಪಿತು. ಸಾಕಮ್ಮ ಬಿಡುವಿಲ್ಲದ ಕಾರ್ಯಚಟುವಟಿಕೆಗಳ ನಡುವೆಯೂ ಇವರೊಬ್ಬ ಸಮಾಜ ಸೇವಕರಾಗಿ ಮಹಿಳಾ ಕಲ್ಯಾಣಕ್ಕಾಗಿ ಸಾಕಷ್ಟು ಕೆಲಸ ಮಾಡಿದವರು. ಆ ಸಂದರ್ಭದಲ್ಲಿ ಮೈಸೂರು ದರ್ಬಾರ್ ಇವರಿಗೆ ಲೋಕಸೇವಾ ಪಾರಾಯಣೆ ಬಿರುದನ್ನು ನೀಡಿದ್ದು ಉಲ್ಲೇಖನೀಯ. ಶತಮಾನಗಳ ಹಿಂದಿನ ಕಾಫಿ ಉದ್ಯಮದಲ್ಲಿನ ಅವರ ಸಾಧನೆ ಸಾಕಮ್ಮ ಅವರನ್ನು ಕಾಫಿ ಪುಡಿ ಸಾಕಮ್ಮನಾಗಿ ಜನಪ್ರಿಯಗೊಳಿಸಿದೆ. ಸಾಧನೆಯ ಹಾದಿಯಲ್ಲಿನ ಅವರ ದೂರದೃಷ್ಟಿ, ಕರ್ತವ್ಯ ಪರತೆ, ಸಾಧಿಸುವ ಛಲ ಮಹಿಳಾ ಸಮೂಹಕ್ಕೆ ಇಂದಿಗೂ ಕೂಡ ಮಾರ್ಗದರ್ಶಕ ಹಾಗೂ ಸ್ಫೂರ್ತಿದಾಯಕ. ಇಂತಹ ಧೀಮಂತ ಮಹಿಳೆಯ ಮರಿಮೊಮ್ಮಗ ಡಾಕ್ಟರ್ ಮಂತರ್ಗೌಡ ನಮ್ಮೆಲ್ಲರ ಮೆಚ್ಚಿನ ಶಾಸಕ, ಇಂದಿನ ಈ ಕಾಫಿ ದಸರಾದ ರೂವಾರಿ. ಬಹುಶಃ ಇಂತಹ ಒಂದು ಚಿಂತನೆ ದೊಡ್ಡ ಮನೆ ಕುಟುಂಬದ ಕುಡಿಯಿಂದಲೇ ಬರೋದು ಸಾಧ್ಯ ಅಂತ ಹೇಳುವಂಥ ಕಟು ಸತ್ಯವನ್ನು ನಾನು ನಿನ್ನೆ ಹೇಳ್ತಾ ಇದ್ದೇನೆ. ಇದು ಸಾಕಮ್ಮನವರ ಒಂದು ಬರಹವನ್ನು ನಾನು ಇಲ್ಲಿ ಹೆಚ್ಚು ಪ್ರಸ್ತುತ ಅಂತ ಹೇಳುವಂಥ ನಿಟ್ಟಿನಲ್ಲಿ ಮಾಡಿದೆ. ಬಂಧುಗಳೇ, ನಾನು ಇವತ್ತು ಬೆಳಿಗ್ಗೆ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ ಬಹಳಷ್ಟು ಜನ ನನ್ನೊಂದಿಗೆ ಮಾತಾಡಿದ್ರು. ಆಗ ಬಹುಶಃ ನನ್ನನ್ನು ಉದ್ದೇಶಿಸಿ ಹೇಳಿರ್ಬೋದು ಅಂತ ಆಗುತ್ತೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಜೆಯ ಕಾರ್ಯಕ್ರಮದಲ್ಲಿ ಬಹುಶಃ ಸಭಾ ಕಾರ್ಯಕ್ರಮ ಅಂದರೆ ಭಾಷಣ, ಇನ್ನು ಅತಿಥಿಗಳ ಮಾತು, ಬಹುಶಃ ಇವೆಲ್ಲ ಅಷ್ಟು ಪೂರಕ ಅಲ್ಲ, ಅಷ್ಟು ಸಮಂಜಸ ಅಲ್ಲ ಅಂತ ಹೇಳುವಂಥ ಒಂದು ಅಭಿಪ್ರಾಯವನ್ನು ಹೇಳಿದಾಗ ಅವರು ನೇರವಾಗಿ ನನ್ನನ್ನೇ ಉದ್ದೇಶಿಸಿ ಹೇಳಿದ್ದಾರಾ ಅಂತ ಹೇಳುವಂಥ ಒಂದು ಅಭಿಪ್ರಾಯ ನನ್ನಲ್ಲಿ ಮೂಡಿತು. ಹಾಗಾಗಿ ನಾನು ಭಾಷಣಕ್ಕೆ ಹೆಚ್ಚು ಒತ್ತು ಕೊಡೋದಿಲ್ಲ. ಆದರೆ ಸಂಪ್ರದಾಯದಂತೆ ಎರಡು ಮಾತುಗಳನ್ನು ಈ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿ ನನ್ನ ಮಾತಿಗೆ ಮಂಗಳ ಹಾಡುವನಿದ್ದೇನೆ.
ಬಸವಣ್ಣ ಒಂದು ಕಡೆ ಹೇಳ್ತಾನೆ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷ ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥ ಇದರಲ್ಲಿರ್ಪು ಕೂಡಲ ಸಂಗಮ ದೇವ. ಅಂದರೆ ಭಗವಂತನ ಕೃಪೆ ಒಂದಿದ್ರೆ ಅಸಾಧ್ಯವೂ ಸಾಧ್ಯ ಅಂತ ಹೇಳುವಂಥ ವಚನದಲ್ಲಿ ಅದರ ಭಾವಾರ್ಥ ನಮಗೆ ಅರ್ಥ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಬಂಧುಗಳೇ, ಮತ್ತೊಮ್ಮೆ ನಾನು ತಮಗೆಲ್ಲರಿಗೂ ನವರಾತ್ರಿಯ ಶುಭಕಾಮನೆಗಳನ್ನು ಹೇಳ್ತೇನೆ. ಮನುಷ್ಯ ಸಹಜವಾಗಿ ಸಂತೋಷ ಪ್ರಿಯ ಆತ, ಹಾಗಾಗಿ ಅವನು ಉತ್ಸವ ಪ್ರಿಯನೂ ಕೂಡ. ಉತ್ಸವ ಮತ್ತು ಉತ್ಸಾಹ ಇವು ಅರ್ಥದಲ್ಲಿ ಒಂದನ್ನು ಒಂದು ವಿಶೇಷವಾಗಿ ಹೋಲುವಂಥದ್ದು. ಖಂಡಿತವಾಗಿ ನಾವು ಹೇಳ್ತೀವಿ, ಯಾವ ಮನುಷ್ಯನಿಗೆ ಉತ್ಸಾಹ ಇಲ್ಲ ಅಲ್ಲಿ ಉತ್ಸವ ಖಂಡಿತವಾಗಿಯೂ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಉತ್ಸಾಹ ಹೊಮ್ಮಿ ಹೊನಲಾಗಿ ಹರಿಯುವುದಕ್ಕೆ ಉತ್ಸಾಹ ಒಂದು ದಾರಿ. ನಮ್ಮ ದೈನಂದಿನ ಬದುಕಿನ ಬವಣೆ ಬೇಸರಗಳನ್ನು ಮರೆಯಲು ಮನುಷ್ಯ ಉತ್ಸವ ಮತ್ತು ಹಬ್ಬಗಳ ಮೊರೆ ಹೋಗುವುದು ಸ್ವಾಭಾವಿಕ. ಅಂತರಂಗದ ಚಿಂತನೆಗಳನ್ನೆಲ್ಲ ಒಮ್ಮೆಗೆ ಮನದಲ್ಲೇ ಮುಚ್ಚಿಟ್ಟುಕೊಂಡು ಬಹಿರಂಗದಲ್ಲಿ ಎಲ್ಲರೂ ಕೂಡಿ ಸಂಭ್ರಮ ಪಡುವಂತಹ ಅವಕಾಶವನ್ನು ಉತ್ಸವ ಮತ್ತು ಇಂತಹ ಹಬ್ಬಗಳು ನಮಗೆ ಕಲ್ಪಿಸಿಕೊಡ್ತವೆ. ಉಡಲು ಉಣ್ಣಲು ಗತಿಯಿಲ್ಲವ ಇಲ್ಲದವರು ಕೂಡ ಆ ಉತ್ಸವ ಮತ್ತು ಹಬ್ಬಗಳಲ್ಲಿ ಸವಿಯಾದ ಪಾಯಸದ ಊಟವನ್ನು ಮಾಡ್ತಾರೆ. ಹಾಗೆ ಹೊಸ ಉಡುಪುಗಳ ಧಾರಣೆಯೂ ಕೂಡ ಅವರಲ್ಲಿ ಇದ್ದದ್ದೇ. ಬದುಕಿನ ಭಾರದಲ್ಲಿ ಬಾಡಿದ ಮುಖಗಳಿಗೆ ಆ ಹಬ್ಬಗಳಂದು, ಇಂತಹ ಉತ್ಸವಗಳಂದು ಖಂಡಿತವಾಗಿಯೂ ಕೂಡ ಒಂದು ಉಲ್ಲಾಸದ ಕಳೆ ಎಲ್ಲರಲ್ಲೂ ಮೂಡುವಂಥದ್ದು. ಉತ್ಸವಗಳಲ್ಲಿ ಬಂಧು ಮಿತ್ರರ ಸಮಾವೇಶ, ತರತರದ ಮನೋರಂಜನೆಗಳಿಗೆ ಅವಕಾಶ, ಮುದುಕರಿಗೂ ಕೂಡ ಬಾಲಕರಾಗುವಂತಹ ಒಂದು ಲವಲಕೆ ಲವಲವಿಕೆ ಇಂತಹ ಉತ್ಸವಗಳಲ್ಲಿ ವಿವಿಧ ಕಲಾ ಪ್ರಾಕಾರಗಳ ಪ್ರಕಾಶಕ್ಕೆ ಸ್ಫೂರ್ತಿ, ಪ್ರೇರಣೆ. ನಾವು ಸಣ್ಣ ಪುಟ್ಟ ಬಿಕ್ಕಟ್ಟುಗಳನ್ನು ದೂರವಿರಿಸಿ ಒಗ್ಗಟ್ಟಿನಿಂದ ಸಂತೋಷ ಪಡುವುದಕ್ಕೆ ಬೇಕಾದಂತಹ ಸನ್ನಿವೇಶ ಇಂತಹ ಉತ್ಸವಗಳಿಂದ ಸಾಧ್ಯವಾಗ್ತದೆ. ಬಂಧುಗಳೇ, ಮಾನವನ ಬಾಳಿದೆಯಲ್ಲ, ಅದು ಯಾವತ್ತೂ ಕೂಡ ಸಡಗರದೊಡನೆ ಸಾಗಬೇಕು, ಅದು ಯಾವತ್ತೂ ಕೂಡ ಸೊಗಸನ್ನು ಬೀರ್ತಾ ಇರಬೇಕು. ಇಂತಹ ಅರ್ಥಪೂರ್ಣ ಉತ್ಸವಗಳ ಮೂಲ ಮುಖೇನ ನಮ್ಮ ನಮ್ಮ ಸಂಪ್ರದಾಯಗಳನ್ನು ಉಳಿಸಿಕೊಂಡು ಹೋಗುವುದಲ್ಲದೆ ಉತ್ಸವಗಳು ನಮಗೆ ಸ್ಫೂರ್ತಿಯ ಸೆಲೆ ಆಗಬೇಕಾಗುತ್ತೆ. ಮುಂದಕ್ಕೆ ಹೂ ಬಿಡಬೇಕಾದ ಬಳ್ಳಿಗೆ ಇಂದು ನೀರೆರೆಯುವುದು ತುಂಬ ಅರ್ಥಪೂರ್ಣ. ಮುಂದೆ ಸೊಗಸಾಗಿ ಪಲ್ಲವಿಸಬೇಕಾದಂತಹ ಜೀವನ ಲತೆಗೆ ಸರಿಯಾದ ಪೋಷಣೆಗಳನ್ನು ಒದಗಿಸುವುದು ನಮ್ಮೆಲ್ಲರ ಕರ್ತವ್ಯ. ಅಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ಇಂತಹ ಉತ್ಸವಗಳು ನಮ್ಮನ್ನು ಮನುಷ್ಯ ಮನುಷ್ಯನನ್ನು ಬೆಸೆಯಲಿಕ್ಕೆ ಯಾವತ್ತೂ ಸಾಧ್ಯ ಆಗಲಿ. ಯಾವತ್ತೂ ಕೂಡ ಮನುಷ್ಯ ಮನುಷ್ಯ ಒಂದು ಒಡಕು, ಅವರ ಬಾಂಧವ್ಯದಲ್ಲಿ ಒಡಕು ಮೂಡದ ರೀತಿಯಲ್ಲಿ ಇಂತಹ ಉತ್ಸವಗಳು ನಾಂದಿಯಾಗಲಿ ಅಂತ ಹೇಳ್ತಾ, ನಾನು ಬಹುಶಃ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಮಾತನಾಡದಿದ್ದರೆ ಅದು ಸರಿಯಲ್ಲ ಅಂತ ಹೇಳುವಂಥ ನಿಟ್ಟಿನಲ್ಲಿ ಕೆಲವೊಂದು ಟಿಪ್ಪಣಿ ಮಾಡ್ಕೊಂಡು ಬಂದು ಮಾತಾಡಬೇಕಾಯಿತು. ಯಾಕೆಂತ ಹೇಳಿದ್ರೆ ನನಗೆ ಬೆಳಿಗ್ಗೆ ನನ್ನನ್ನು ಹೇಳಿದಂತಹ ವ್ಯಕ್ತಿ ಬಹುಶಃ ನಾನು ಹಾಗೆ ಮಾತಾಡಿದ್ರೆ ಅದು ಹಳಿಯಿಲ್ಲದ ರೈಲ್ ಥರ ಆ ಕಡೆ ಈ ಕಡೆ ಹೋಗ್ಬೋದು ಅಂತ ಹೇಳುವಂಥ ಉದ್ದೇಶದಲ್ಲಿ ಕೆಲವೊಂದು ಟಿಪ್ಪಣಿ ಮಾಡಬೇಕಾಯಿತು. ಕೊನೆಯದಾಗಿ ತಮಗೆಲ್ಲರಿಗೂ ಡಿ ವಿ ಜಿಯವರ ಒಂದು ಕಗ್ಗದ ಸಾಲನ್ನು ನೆನಪಿಸ್ತಾ ನನ್ನ ಮಾತಿಗೆ ಮಂಗಳಾಡ್ತೇನೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಮುನೀರ್ ಅಹಮದ್. ನಾಡಿನ ಪ್ರಥಮ ಮಹಿಳಾ ಕಾಫಿ ಉದ್ಯಮಿಯಾದಂಥ ಸಾಕಮ್ಮ ಅವರ ಬಗ್ಗೆ ಒಂದು ಸಮಗ್ರ ಮಾಹಿತಿಯನ್ನೇ ಇವತ್ತಿನ ಕಾಫಿ ದಸರಾದ ದಿನದ ಸಂಜೆಯಲ್ಲಿ ನೀವು ಜನರ ಮುಂದೆ ಇಟ್ಟಿದ್ದೀರಿ. ಬಹಳ ಅರ್ಥಪೂರ್ಣವಾದ ಮಾತುಗಳಿವು. ನಿಮಗೆ ಅದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೀಗ ಎಲ್ಲ ಗಣ್ಯರ ಪರವಾಗಿ ಶ್ರೀಯುತ ರಾಜೇಶ್ ಅವರು, ಬಿ ಎಂ ರಾಜೇಶ್ ಅವರು ಮಾತಾಡಲಿಕ್ಕಿದ್ದಾರೆ. ನಗರ ದಸರಾ ಸಮಿತಿಯ ಉಪಾಧ್ಯಕ್ಷರು ಮತ್ತು ದಶಮಂಟಪ ಸಮಿತಿಯ ಮಾಜಿ ಅಧ್ಯಕ್ಷರು ಕೂಡ. ಎಲ್ಲರ ಪರವಾಗಿ ನಾನು ಅವರೊಬ್ಬರೇ ಮಾತಾಡಲಿಕ್ಕಿದ್ದಾರೆ, ಹಾಗಾಗಿ ಅವರನ್ನು ಮಾತಿಗಾಗಿ ಆಹ್ವಾನಿಸಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ದಸರಾ ಹಬ್ಬದ ಶುಭಾಶಯದೊಂದಿಗೆ ಅಚ್ಚುಕಟ್ಟಾಗಿ ಈ ಒಂದು ವೇದಿಕೆ ಕಾರ್ಯಕ್ರಮ ಜಿಲ್ಲಾಡಳಿತ ನಡೀತಿದೆ. ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂಥ ಕಲಾಪ್ರೇಮಿಗಳೇ, ಇವತ್ತೊಂದು ಅತ್ಯುತ್ತಮವಾದ ದಿನ. ಯಾಕೆ ಅಂತೇಳಿದರೆ ನಮ್ಮ ಈ ಒಂದು ನಾಡಿನ ಕಾಫಿಯ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂತೆ ಹಾಗೂ ಕಾಫಿಗೆ ಉತ್ತೇಜನ ನೀಡುವಂಥ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಈ ಕ್ಷೇತ್ರದ ಶಾಸಕರು ಇಂದು ಮಾಡಿದ್ದಾರೆ. ಇದು ಮುಂದುವರಿಸಿ ಪ್ರತಿ ವರ್ಷ ನಡೆಯುವಂತೆ ನಡೆಸುವುದು ನಮ್ಮ ಎಲ್ಲರ ಜವಾಬ್ದಾರಿಯಾಗಿರುತ್ತದೆ. ಆದ್ದರಿಂದ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ನಮ್ಮ ಈ ಕ್ಷೇತ್ರದ ಶಾಸಕರು ಮಾಡಿದ್ದಾರೆ. ಅದೇ ರೀತಿ ಅತ್ಯುತ್ತಮವಾದ ಜಿಲ್ಲಾಡಳಿತದಿಂದ ವೇದಿಕೆ ಹಾಗೂ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಮನೆಯಲ್ಲಿ ಕೂತು ಟಿ ವಿಯಲ್ಲಿ ನೋಡೋದಕ್ಕಿಂತ ಈ ವೇದಿಕೆ ಇಷ್ಟೊಂದು ಭವ್ಯವಾದ ವೇದಿಕೆಯನ್ನು ಜಿಲ್ಲಾಡಳಿತ ಹಾಗೂ ಶಾಸಕರ ನೇತೃತ್ವದಲ್ಲಿ ಉತ್ತಮವಾದ ವೇದಿಕೆಯನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಆದಷ್ಟು ಜನ ಈ ವೇದಿಕೆ ಮುಂಭಾಗದಲ್ಲಿ ಬಂದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಲಾವಿದರನ್ನು ಪ್ರೋತ್ಸಾಹಿಸಿ ಉತ್ತಮವಾದ ಕಾರ್ಯಕ್ರಮ ನಡೆಸಲು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಇಂದಿನ ಒಂದು ಈ ಸುಂದರವಾದ ಕಾರ್ಯಕ್ರಮ ಹಲವು ಕಾರ್ಯಕ್ರಮಗಳು ಮುಂದೆ ನಡೆಯಲಿದೆ. ಆದ್ದರಿಂದ ಎಲ್ಲರೂ ಹೆಚ್ಚಾಗಿ ಈ ಸಂಖ್ಯೆಯಲ್ಲಿ ಭಾಗವಹಿಸಿ ಹೆಚ್ಚೆಚ್ಚು ಈ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಈ ದಸರಾ ಇಡೀ ಕರ್ನಾಟಕದಲ್ಲಿ ಮಾದರಿ ದಸರಾ ಆಗಲಿ ಅಂತ ಆಶಿಸುತ್ತಾ ಎರಡು ಮಾತನಾಡೋ ಅವಕಾಶ ಕೊಟ್ಟದಕ್ಕೆ ತಮಗೆ ವಂದಿಸ್ತಾ ಸಾಂಸ್ಕೃತಿಕ ಸಮಿತಿಯವರು ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ.
ಧನ್ಯವಾದಗಳು ಬಿ ಎಂ ರಾಜೇಶ್ ಅವರಿಗೆ. ಎಲ್ಲ ಗಣ್ಯರು ಕೂಡ ನಾವು ಮಾತನಾಡೋದಿಲ್ಲ, ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇವೆ ಅಂತ ಹೇಳಿದ್ದಾರೆ. ಆ ಎಲ್ಲ ಗಣ್ಯರಿಗೆ ನಿಮ್ಮದೊಂದು ಚಪ್ಪಾಳೆ ಬರಲಿ. ಯಾಕೆಂದರೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮಹತ್ವವನ್ನು ಅರಿತು, ಸಮಯದ ಮಹತ್ವವನ್ನು ಅರಿತು ಅವರೆಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. Thank you ಎಲ್ಲರಿಗೆ. ಎಲ್ಲರಿಗೂ ಕೂಡ ವಂದಿಸಲಿಕ್ಕೆ ದಸರಾ ಸಾಂಸ್ಕೃತಿಕ ಸಮಿತಿಯ ಸದಸ್ಯರು ಮತ್ತು ಹಿರಿಯ ಪತ್ರಕರ್ತರು ಕೂಡ ಆಗಿರುವಂತಹ ಕುಡಕೆಲ್ ಸಂತೋಷ್ ಅವರನ್ನ ವೇದಿಕೆಗೆ ಆಹ್ವಾನಿಸಿದ್ದೇನೆ.
ಎಲ್ಲರಿಗೂ ಈ ಶುಭ ಸಂಜೆಯ ಶುಭಕಾಮನೆಗಳೊಂದಿಗೆ ಇಂದಿನ ಈ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಹಿತವಚನಗಳನ್ನು ನುಡಿದಂತಹ ಸಾಹಿತಿಯು, ಸಂಘಟಕರು ಹಾಗೂ ನಾನು ಪ್ರತಿ ಸಲ ಹೇಳುವಾಗೆ ಎವರ್ಗ್ರೀನ್ ಹೀರೋ ಅಂತ ಹೇಳ್ಬೋದು. ಹಾಗೆಯೇ ಯಾವತ್ತೂ ಕೂಡ ನಿರ್ವೃ ನಿವೃತ್ತಿ ಅಂತ ಹೊಂದುವಂತಹ ಎಸ್ ಐ ಆಗಿರುವಂಥ ಎಸ್ I Munir Ahmed ಅವರಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಇಂದಿನ ಈ ಒಂದು ಸುಂದರ ವೇದಿಕೆಯಲ್ಲಿ ಅತಿಥಿ ಗಣ್ಯರಾಗಿ ಆಸೀನರಾಗಿರುವಂತಹ ಮಡಿಕೇರಿ ಮೂಡ ಸದಸ್ಯರು ಹಾಗೂ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿರುವಂತಹ ಕಾನೇತ್ಲು ಮೊಣ್ಣಪ್ಪ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಿದ್ದೇನೆ. ಇವರೊಂದಿಗೆ ಇವರೊಂದಿಗೆ ನಿನ್ನೆಯಿಂದ ತಾನೇ ಕ್ರೀಡಾಕೂಟವನ್ನು, ದಸರಾ ಕ್ರೀಡಾಕೂಟವನ್ನು ಆರಂಭಿಸಿರುವಂಥ ದಸರಾ ಸಮಿತಿ ಕ್ರೀಡಾ ಅಧ್ಯಕ್ಷರಾಗಿರುವಂಥ ಪ್ರದೀಪ್ ಕರ್ಕೆರ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ನಗರಸಭೆಯ ನಾಮನಿರ್ದೇಶಿತ ಸದಸ್ಯರಾಗಿರುವಂಥ ಹಾಗೂ ಸದಾ ಚಟುವಟಿಕೆಯಲ್ಲಿರುವಂಥ ಸದಾ ಮುದ್ದಪ್ಪ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಮತ್ತೋರ್ವ ನಾಮನಿರ್ದೇಶಿತ ಸದಸ್ಯರಾಗಿರುವಂಥ ಮಹಮ್ಮದ್ ಯಾಕೂಬ್ ಕೂಡ ನಮ್ಮೊಂದಿಗಿದ್ದು ಈ ಒಂದು ಸಮಾರಂಭವನ್ನು ಸುಂದರ ಕಾಣಿಸಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು ಹಾಗೂ ನಮ್ಮ ದಸರಾ ಸಾಂಸ್ಕೃತಿಕ ಸಮಿತಿ ಸದಸ್ಯರು ಕೂಡ ಆಗಿರುವಂಥ ಶ್ರೀಮತಿ ಮಿನಾಜ್ ಪ್ರವೀಣ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ನಗರ ದಸರಾ ಸಮಿತಿ ಉಪಾಧ್ಯಕ್ಷರಾಗಿರುವಂಥ ಹಾಗೂ ಒಂದೆರಡು ಹಿತನುಡಿಗಳನ್ನ ಆಡಿರುವಂಥ ಬಿ ಎಂ ರಾಜೇಶ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ.
ಮಡಿಕೇರಿ ನಗರ ದಸರಾ ಸಮಿತಿಯ ಸಹ ಕಾರ್ಯದರ್ಶಿಯಾಗಿರುವಂಥ ಅಜ್ಜಿಟಿರ ಲೋಕೇಶ್ ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳು. ಹಾಗೆಯೇ ನಮ್ಮ ನಗರದ ಶಕ್ತಿ ನಾಲ್ಕು ಶಕ್ತಿ ದೇವತೆಗಳಾದಂಥ ಕುಂದೂರುಮಟ್ಟೆ ಚೌಟಿ ಮಾರಿಯಮ್ಮ ದೇವಾಲಯ ಸಮಿತಿ ಅಧ್ಯಕ್ಷರಾಗಿರುವಂಥ ರವಿ ಕರ್ಕೇರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೊಂದು ಶಕ್ತಿ ದೇವತೆಯಾದಂಥ ಕೋಟೆ ಮಾರಿಯಮ್ಮ ದೇವಾಲಯ ಸಮಿತಿಯ ಅಧ್ಯಕ್ಷರಾದಂಥ ಕೂಪದಿರ ಅಯ್ಯಪ್ಪ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಒಂದು ದಸರಾ ಕಾರ್ಯಕ್ರಮದ ಯಶಸ್ಸಿಗಾಗಿ ಕಳೆದ ಎರಡು ವರ್ಷಗಳಿಂದ ನಮ್ಮೊಂದಿಗೆ ಶ್ರಮಿಸುತ್ತಿರುವಂಥ ದಸರಾ ಸಮಿತಿಯ ಕಾರ್ಯದರ್ಶಿಯಾಗಿರುವಂಥ ಪ್ರಕಾಶ್ ಆಚಾರ್ಯ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಅವರೊಂದಿಗೆ ಖಜಾಂಚಿಯಾಗಿರುವಂಥ ಅರುಣ್ ಶೆಟ್ಟಿ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಪ್ರೀತಿಯ ಧನ್ಯವಾದಗಳು. ನಗರಸಭಾ ಸದಸ್ಯರಾಗಿರುವಂಥ ಚಂದ್ರಶೇಖರ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇಂದಿನ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಆಯ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಹಿರಿಯರಿಗೂ ಕಿರಿಯರು ಇರ್ಬೋದು, ಮಹಿಳೆಯರು, ಮಕ್ಕಳು ಎಲ್ರಿಗೂ ಹಾಗೂ ಮಾಧ್ಯಮದ ಪ್ರತಿನಿಧಿಗಳು, ಕಾರ್ಯಕ್ರಮ ನೀಡಲಿಕ್ಕೆ ಬಂದಿರುವಂಥ ನಿಮ್ಮನ್ನೆಲ್ಲ ರಂಜಿಸಿ ಬಂದಿರುವಂಥ ಕಲಾವಿದರು ಪ್ರತಿಯೊಬ್ಬರು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತಿದ್ದೇನೆ. ಅದರೊಂದಿಗೆ ಈ ಒಂದು ಎಲ್ಲವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವಂಥ ಪೊಲೀಸ್ ಇಲಾಖೆಯು ಕೂಡ ಧನ್ಯವಾದ ಹೇಳ್ತಾ ಹಾಗೂ ನಗರಸಭೆ ಸಿಬ್ಬಂದಿಗಳಿಗೂ ಪ್ರತಿಯೊಬ್ಬರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.
ಹಾಗೆ ಎಲ್ಲ ಕಲಾಪ್ರೇಮಿಗಳಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಮಾಡ್ತಿದ್ದೇವೆ. ವೇದಿಕೆಯನ್ನು ತೆರವುಗೊಳಿಸುವಂತಹ ಹೊತ್ತಿದು. ಇವತ್ತಿನ ಕಾಫಿ ದಸರಾದ ಸಂಜೆಯ ಪ್ರಧಾನ ಆಕರ್ಷಣೆ ಸರಿಗಮಪ ತಂಡದ ಕಲಾವಿದರಿಂದ ಸಂಗೀತ ಸಂಜೆ. ಸರಿಗಮಪ ಜ್ಯೂರಿ ಮಹೇಂದ್ರ ಕುಮಾರ್ ಅವರು ಈಗಾಗಲೇ ನಮ್ಮೊಂದಿಗಿದ್ದಾರೆ. ಹಾಗೆ ಸರಿಗಮಪ ಕಲಾವಿದರಾದಂಥ ದಿಯಾ ಹೆಗಡೆ, ಪ್ರಿಯಾ ಕುಂದಾಪುರ, ಮೆಹಬೂಬ್ ಖಾನ್, ಹಾಗೆ ಜನಪದ ಗಾಯಕರಾದಂಥ ರವಿಕುಮಾರ್, ನಮ್ಮ ಕೊಡಗಿನ ಹೆಮ್ಮೆಯ ಪ್ರಗತಿ ಬಡಗೇರ್ ಇವರ ತಂಡ ಇವತ್ತು, ಮತ್ತು ಮಿಂಚು ನಿರೂಪಕ ಮಿಂಚು ಅವರು ಕೂಡ ಇವತ್ತಿನ ತಂಡದಲ್ಲಿದ್ದಾರೆ. ಇವರಿಂದ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮವನ್ನು ನಾವು ವೇದಿಕೆಯಲ್ಲಿ ಆರಂಭ ಮಾಡ್ತಾ ಇದ್ದೇವೆ. ಹಾಗೆಯೇ ಟೀನಾ ಚೇತನ್, ಗಾನ ನೃತ್ಯ ಅಕಾಡೆಮಿ ಮಂಗಳೂರು ಈ ತಂಡದಿಂದ ನೃತ್ಯ ವೈವಿಧ್ಯ ಕೂಡ ಇದೆ. ಟೀಮ್ ಪೊನಿಧೋನಿ ಬೆಂಗಳೂರು ಇವರಿಂದ ಕೊಡಗಿನ ಸಾಂಸ್ಕೃತಿಕ ವೈವಿಧ್ಯವನ್ನು ಇವತ್ತು ನೀವು ಈ ವೇದಿಕೆಯಲ್ಲಿ ನೋಡ್ಬೋದು. ಇನ್ನೂ ಹಲವಷ್ಟು ಕಾರ್ಯಕ್ರಮಗಳು ನಿಮಗಾಗಿ ಕಾದಿದೆ. ಇವತ್ತಿನ ಮೂರನೇ ದಿನದ ಕಾರ್ಯಕ್ರಮ ವೇದಿಕೆ ತೆರವಾದ ತಕ್ಷಣ ಸರಿಗಮಪ ಕಲಾವಿದರಿಂದ ಆರಂಭಗೊಳ್ಳಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ನೀವು ತೆರಳಬೇಕು ಅಂತೇಳಿ ಕೋರಿಕೆ. ಹಾಗೆ ನಾಳೆ ಕೂಡ ಇದೇ ಉತ್ಸಾಹದಿಂದ ಬನ್ನಿ, ಯಾಕೆಂದರೆ ನಾಳೆ ಬರ್ತಾ ಇರುವಂಥ ಕಲಾವಿದ ಬಹಳ ಸಣ್ಣ ವಯಸ್ಸಿನ ಕಲಾವಿದ, ಕೇವಲ ಏಳು ವರ್ಷ. ಆದರೆ ಆ ಕಲಾವಿದ ನ್ಯಾಷನಲ್ ಕ್ರಶ್ ಅವಿರ್ಭವ್, ಕೇರಳದ ಕೊಚ್ಚಿನ Avirbhav Sony reality show super star ಸಿಂಗರ್ನ winner, ಇಡೀ ದೇಶದಲ್ಲೇ ಅತ್ಯಂತ ಕಿರಿಯ ಸಿಂಗರ್ ಆಗಿ ನ್ಯಾಷನಲ್ ಕ್ರಶ್ ಅಂತ ಹೇಳಿಸ್ಕೊಂಡಿರುವಂತಹ ಕೀರ್ತಿಗೆ ಪಾತ್ರನಾದಂತಹ ಅವಿರ್ಭವ್ ಕರ್ನಾಟಕದಲ್ಲಿ ಮೊದಲ ಕಾರ್ಯಕ್ರಮವನ್ನ ಇದೇ ಮಡಿಕೇರಿಯ ಸಂಭ್ರಮ ವೇದಿಕೆಯಲ್ಲಿ ಕೊಡ್ತಾ ಇದ್ದಾನೆ. ಇವರ ಜೊತೆಗೆ ಸೋನಿ ರಿಯಾಲಿಟಿ ಶೋ ಅಲ್ಲಿ ಪಾಲ್ಗೊಂಡಂತಹ ಇತರ ಮೂವರು ಕಲಾವಿದರು ಕೂಡ ಬಂದು ಸುಮಾರು ಒಂದು ಗಂಟೆಗಳ ಕಾಲ ನಿಮ್ಮನ್ನ ರಂಜಿಸಲಿಕ್ಕಿದ್ದಾರೆ. ಬಹಳ ತುಂಬಾ ಸುಂದರವಾದಂತಹ ಕಾರ್ಯಕ್ರಮ ನಾಳೆ ನಡೀಲಿಕ್ಕಿದೆ. ಹಾಗೆಯೇ ಆಗಸ್ಟ್ ಅಕ್ಟೋಬರ್ ಹನ್ನೊಂದು ಆಯುಧ ಪೂಜಾ ದಿನ ನಾಡಿನ ಹೆಸರಾಂತ ಹಿನ್ನೆಲೆ ಗಾಯಕರಾದಂಥ ಸಂಗೀತ ನಿರ್ದೇಶಕರಾದಂಥ ಅರ್ಜುನ್ ಜನ್ಯ, ಹಾಗೆ ಕನ್ನಡದ ಹೆಸರಾಂತ ಹಿನ್ನೆಲೆ ಗಾಯಕ ರಾಜೇಶ್ ಕೃಷ್ಣನ್ ಮತ್ತು ಶಮಿತಾ ಮಲ್ನಾಡ್ ತಂಡದಿಂದ ಒಂದು ಸಂಗೀತ ರಸಮಂಜರಿ ಕಾರ್ಯಕ್ರಮ ಕೂಡ ಇದೆ. ಅಕ್ಟೋಬರ್ ಹನ್ನೆರಡು ವಿಜಯದಶಮಿಯ ದಿನ ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಜಾವ ಆರು ಗಂಟೆವರೆಗೆ ಕನ್ನಡದ ಹೆಸರಾಂತ ಹಿನ್ನೆಲೆ ಗಾಯಕ ಮತ್ತು ಸಂಗೀತ ನಿರ್ದೇಶಕರಾದಂಥ ಸಾಧು ಕೋಕಿಲ ಮತ್ತು ಉಷಾ ಕೋಕಿಲ ಅವರಿಂದ ಕಾರ್ಯಕ್ರಮ ಕೂಡ ಇದೆ. ಅಕ್ಟೋಬರ್ ಎಂಟು ಮಹಿಳಾ ದಸರಾದ ಸಂಭ್ರಮ.